ಹಲೋ ಫ್ರೆಂಡ್ಸ್, ಇವತ್ತು ನಾನು ಸಾಂಬಾರು ಮಾಡ್ತಾ ಇದ್ದೇನೆ. ತುಂಬ ಒಳ್ಳೆ ಆಗ್ತದೆ ಇದು ಸಾಂಬಾರು. ಸೊ ಹಾಗೆ ದೋಸೆ ಜೊತೆ ತುಂಬ ಒಳ್ಳೆ ಆಗ್ತದೆ ಈ ಸಾಂಬಾರಿಗೆ, ಆಯಿತಾ? ಸೊ ಹಾಗೆ ನಾನು ಇಲ್ಲಿ ಬೇಳೆ ತಗೊಂಡಿದ್ದೇನೆ, ಒಂದು ಕಪ್ ಆಗೋಷ್ಟು ಬೇಳೆ ತಗೊಂಡಿದ್ದೇನೆ. ಅದು ನಾನು ವಾಶ್ ಮಾಡಿ ಇಟ್ಟಿದ್ದೇನೆ. ಮತ್ತು ಇಲ್ಲಿ ಈರುಳ್ಳಿ, ಅರ್ಧ ಈರುಳ್ಳಿ, ಅರ್ಧ ಟೊಮ್ಯಾಟೊ ಮತ್ತು ಒಂದು ನಾಲ್ಕೈದು ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಸೊ ಅದನ್ನು ಇವಾಗ ಅದು ಸಾಂಬಾರಿಗೆ ಹಾಕಲಿಕ್ಕೆ, ಮತ್ತು ಅದಕ್ಕೆ ಹಲ್ದಿ ಬೇಕು, ಮತ್ತು ಇಂಗ್ ಮತ್ತು ಆಯಿಲ್. ಸೊ ಈಗ ನಾನು ಬೇಳೆಗೆ ನೀರು ಹಾಕಿದ್ದೇನೆ. ನೀರು ಹಾಕಿ ಈಗ ನಾನು ಗ್ಯಾಸ್ ಮೇಲೆ ಇದು ನಾ ಹೇಳಿದೆ ಅಲ್ಲ, ಏನೆಲ್ಲ ತೋರಿಸಿದೆ ಅಲ್ಲ, ಅದು ಈರುಳ್ಳಿ, ಟೊಮ್ಯಾಟೊ, ಬೆಳ್ಳುಳ್ಳಿ ಎಲ್ಲ ಅದನ್ನೆಲ್ಲ ಹಾಕಿದ್ದೇನೆ ಒಟ್ಟಿಗೆ ನಾನು. ಸೊ ಇದಕ್ಕೆ ನಾನು ಹಲ್ದಿ ಹುಡಿ ಹಾಕಲಿಕ್ಕಿಲ್ಲ ಇದಕ್ಕೆ, ನನಗೆ ನೆನಪಿಲ್ಲ, ಅದು ಮತ್ತೆ ಫ್ರೈ ಮಾಡುವಾಗ ಹಾಕಲಿಕ್ಕಿದೆ. ಸೊ ಹಾಗೆ ಇದಕ್ಕೆ ಹಾಕುವಾಗ ಖಾಲಿ ಈರುಳ್ಳಿ, ಟೊಮ್ಯಾಟೊ, ಬೆಳ್ಳುಳ್ಳಿ, ಇಂಗ್, ಆಯಿಲ್ ಮತ್ತು ಸಾಲ್ಟ್ ಇಷ್ಟು ಹಾಕಿ ಇದನ್ನು ಬೇಯಲಿಕ್ಕೆ ಇಡಬೇಕು. ಸಾಂಬಾರು ಮಾಡಲಿಕ್ಕೆ ಅದೆಲ್ಲ ಬೇಯಲಿಕ್ಕೆ ಇಟ್ಟಿದ್ದೇನಲ್ಲ, ನಾನು ತೋರಿಸಿದ್ದೆಲ್ಲ ಅದೆಲ್ಲ. ಮತ್ತು ಈಗ ಇದಕ್ಕೆ ಇದು ಇನ್ನೊಂದು. ಸೊ ಇದು ಬ್ರಿಂಜಾಲ್ ಮತ್ತು ಡ್ರಮ್ ಸ್ಟಿಕ್ಕು, ಇದನ್ನು ಉಪ್ಪಲ್ಲಿ ಹಾಕಿ, ನೀರು ಹಾಕಿ ಉಪ್ಪು ಹಾಕಿ ಬೇಯಿಸಬೇಕು. ಈಗ ನಾನು ಬೇಳೆ ಸಹ ಬೇಯಲಿಕ್ಕೆ ಇಟ್ಟಿದ್ದೇನೆ, ಮತ್ತು ಇದು ಸಹ ಬೇಯಲಿಕ್ಕೆ ಇಟ್ಟಿದ್ದೇನೆ, ಬ್ರಿಂಜಾಲ್ ಮತ್ತು ಡ್ರಮ್ ಸ್ಟಿಕ್. ಸೊ ಈಗ ನಾನು ಮತ್ತೆ ಫ್ರೈ ಮಾಡಲಿಕ್ಕೆ ಎರಡು ಮೂರು ಸಣ್ಣ ಸಣ್ಣದು, ಎರಡೂವರೆ ಮೂರು ಈರುಳ್ಳಿ ತಗೊಂಡಿದ್ದೇನೆ. ಮತ್ತು ಟೊಮ್ಯಾಟೊ ಸಹ ಮೂರು ತಗೊಂಡಿದ್ದೇನೆ. ಮತ್ತು ಆಲೂಗೆಡ್ಡೆ ಇದರೊಟ್ಟಿಗೆ, ಮತ್ತು ಮಸಾಲ, ಧನಿಯಾ ಹುಡಿ ಮತ್ತು ಚಿಲ್ಲಿ ಪೌಡರು ಮತ್ತು ಹಲ್ದಿ ಹುಡಿ, ಇದನ್ನು ಇಷ್ಟನ್ನು ಫ್ರೈ ಮಾಡಬೇಕು ಇವಾಗ ಸೇರಿ. ಆ್ಯಕ್ಚುಲಿ ಇದು ಯಾವುದು ವೆಜಿಟೇಬಲ್ಸ್ ಸಹ ಹಾಕ್ಬೋದು, ಬಟ್ ನನ್ನ ಹತ್ರ ಈಗ ಪೊಟ್ಯಾಟೊ ಮಾತ್ರ ಉಂಟು. ಪೊಟ್ಯಾಟೊ ಮತ್ತು ಬ್ರಿಂಜಾಲ್, ಡ್ರಮ್ ಸ್ಟಿಕ್ ಅದೇ. ಸೊ ಹಾಗೆ ಇದನ್ನು ಫ್ರೈ ಮಾಡಲಿಕ್ಕೆ ಈಗ ಇಡ್ತೇನೆ. ಬಾಣಲಿ ಇಟ್ಟು ಮತ್ತು ಈಗ ಎಣ್ಣೆ ಹಾಕಿದ್ದೇನೆ ನಾನು. ಎಣ್ಣೆ ಹಾಕಿ ಇವಾಗ ಈರುಳ್ಳಿ ಹಾಕ್ತೇನೆ. ಈರುಳ್ಳಿ ಒಂದು ಸ್ವಲ್ಪ ಟೈಮ್ ಫ್ರೈ ಆಗಬೇಕು. ಈರುಳ್ಳಿ ತುಂಬ ಫ್ರೈ ಆಗಬೇಕಂತಿಲ್ಲ, ಒಂದು ಸ್ವಲ್ಪ ಇದೊಂದು ಟ್ರಾನ್ಸ್ಪರೆಂಟ್ ಕಲರ್ ಬರುತ್ತಲ್ಲ, ಅಷ್ಟು ಸಾಕು ಆ್ಯಕ್ಚುಲಿ. ಮತ್ತು ಈಗ ಇದಕ್ಕೆ ಟೊಮ್ಯಾಟೊ ಮತ್ತು ಪೊಟ್ಯಾಟೊ ಹಾಕಬೇಕು ಒಟ್ಟಿಗೆ. ಪೊಟ್ಯಾಟೊ ಮತ್ತು ಟೊಮ್ಯಾಟೊ ಹಾಕಿದ್ದೇನೆ. ಇದನ್ನು ಫ್ರೈ ಮಾಡಬೇಕು ಸ್ವಲ್ಪ, ಪೊಟ್ಯಾಟೊ ಕುಕ್ ಆಗೋ ತನಕ ಮತ್ತು ಟೊಮೆಟೊ ಸ್ಮ್ಯಾಶ್ ಆಗೋ ತನಕ ಸ್ವಲ್ಪ ಫ್ರೈ ಮಾಡಬೇಕು. ಇದ್ರ ಜೊತೆ ಯಾವುದು ಸಹ ವೆಜಿಟೇಬಲ್ ಹಾಕ್ಬೋದು, ಆದರೆ ನನ್ನ ಹತ್ರ ಇಲ್ಲ, ಖಾಲಿ ಪೊಟ್ಯಾಟೊ ಇತ್ತು. ಹಾಗೆ ನಾನು ಪೊಟ್ಯಾಟೊ ಹಾಕಿ, ಯೂಶಲಿ ನಾನು ಪೊಟ್ಯಾಟೊ, ಡ್ರಮ್ ಸ್ಟಿಕ್ ಮತ್ತು ಬ್ರಿಂಜಾಲ್ ಅದನ್ನೇ ಹಾಕಿ ಮಾಡೋದು, ಒಳ್ಳೆ ಆಗ್ತದೆ ಸಾಂಬಾರು. ಸೊ ನಿಮಗೆ ಬೇಕಾದರೆ ಯಾವ ಥರ ಸಹ ವೆಜಿಟೇಬಲ್ ಹಾಕ್ಬೋದು.
ಬೆಂಡೆಕಾಯಿ ಇಲ್ಲ ತುಂಬ ಥರ ವೆಜಿಟೇಬಲ್ಸ್ ಇದೆ ಅಲ್ಲ. ಸೊ ಸುವರ್ಣಗೆಡ್ಡೆ, ಕ್ಯಾರೆಟ್ ಎಲ್ಲ ನಿಮ್ಗೆ ಯಾವುದು ವೆಜಿಟೇಬಲ್ ಲೈಕ್ ಇದೆ ಅದನ್ನು ಆ್ಯಡ್ ಮಾಡ್ಬೋದು. ಬೇಳೆ ಬೆಂದಿದೆ. ಸೊ ಈಗ ಬೇಳೆಗೆ ನಾನು ಬ್ರಿಂಜಲ್ ಮತ್ತು ಡ್ರಮ್ ಸ್ಟಿಕ್ ಬೆಂದಿದೆ, ಇದು ಕುಕ್ ಆಗಿದೆಯಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ತೇನೆ. ಇದು ಕುಕ್ ಆಗಿದೆ. ಸೊ ಇದನ್ನು ಇದು ಬೇಳೆ ಇದು ಸಾರಿಗೆ ಹಾಕ್ತೇನೆ. ಈಗ ಹಾಕಿದ್ದೇನೆ. ಇದಕ್ಕೆ ಇನ್ನು ಇದು ಪೊಟೆಟೊ, ಆನಿಯನ್, ಟೊಮೆಟೊ ಫ್ರೈ ಮಾಡ್ತೆ, ಅದನ್ನು ಹಾಕ್ಲಿಕ್ಕುಂಟು ಇದಕ್ಕೆ. ಮತ್ತು ಹುಳಿ ಹಾಕ್ಲಿಕ್ಕಿದೆ ಇನ್ನು, ಮತ್ತು ಒಗ್ಗರಣೆ ಎಲ್ಲ ಕೊಡ್ಲಿಕ್ಕುಂಟು. ಇದೀಗ ಫ್ರೈ ಆಗಿದೆ. ಇದಕ್ಕೆ ನಾನು ಚಿಲ್ಲಿ ಹುಡಿ, ಧನಿಯಾ ಹುಡಿ, ಚಿಲ್ಲಿ ಒಂದು 2 ಸ್ಪೂನು, ಇಲ್ಲ 2 ಸ್ಪೂನ್ ಅಲ್ಲ, ಅದು ಖಾರ ಆಗ್ತದೆ, ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಬೋದು. ಸೊ ನಾನು 1.5 ಸ್ಪೂನ್ ಚಿಲ್ಲಿ ಪೌಡರು ಮತ್ತು ಧನಿಯಾ ಹುಡಿ ಒಂದು 3 ಸ್ಪೂನು ಮತ್ತು ಹಲ್ದಿ ಒಂದು ಕ್ವಾರ್ಟರ್ ಸ್ಪೂನ್ ಹಾಕ್ತೇನೆ. ಇದಕ್ಕೆ ನಾನು ಆ್ಯಕ್ಚುಲಿ ಧನಿಯಾ ಹುಡಿ 5 ಸ್ಪೂನ್ ಹಾಕಿದ್ದೇನೆ, ಅದು ಸ್ವಲ್ಪ ಸಣ್ಣ ಸ್ಪೂನು, ಹಾಗೆ ಈ ಸ್ಪೂನಲ್ಲಿ ನಾನು 5 ಸ್ಪೂನ್ ಹಾಕಿದ್ದೇನೆ. ಮತ್ತು ಚಿಲ್ಲಿ ಹುಡಿ 1.5 ಸ್ಪೂನ್ ಹಾಕಿದ್ದೇನೆ, ಹಲ್ದಿ ಹುಡಿ ಕಾಲು ಸ್ಪೂನ್ ಹಾಕಿದ್ದೇನೆ. ಸೊ ಇದನ್ನು ಫ್ರೈ ಮಾಡಬೇಕು ಇದರೊಟ್ಟಿಗೆ. ಇದು ಸ್ವಲ್ಪ ಜಸ್ಟ್ ಒಂದು 2 ಮಿನಿಟ್ಸ್ ಫ್ರೈ ಆಗಲಿಕ್ಕುಂಟು. ಸೊ ಫ್ರೈ ಆದಮೇಲೆ ಇದನ್ನು ನಾವು ಸಾಂಬಾರಿಗೆ ಹಾಕ್ತೀವಿ. ಸೊ ಇದು ಫ್ರೈ ಆಗಿದೆ, ಈಗ ಸಾಂಬಾರಿಗೆ ಹಾಕುವ. ಅದನ್ನು ಎಲ್ಲ ಒಟ್ಟಿಗೆ ಹಾಕಿದ್ದೇನೆ. ಇದೆಲ್ಲ ಬ್ರಿಂಜಲ್ ಮತ್ತು ಈರುಳ್ಳಿ, ಪೊಟ್ಯಾಟೊ, ಟೊಮ್ಯಾಟೊ ಅದೆಲ್ಲ ಫ್ರೈ ಮಾಡಿದಲ್ಲ, ಎಲ್ಲ ಒಟ್ಟಿಗೆ ಹಾಕಿದ್ದೇನೆ. ಸೊ ಈಗ ಇದಕ್ಕೆ ಒಂದು ಒಗ್ಗರಣೆ ಕೊಡಬೇಕು. ಹಾಕ್ಲಿಕ್ಕುಂಟು, ನನಗೆ ನೆನಪಿಲ್ಲ. ಸೊ ಈಗ ಹಾಕ್ತೇನೆ, ಹುಳಿ ಸಹ ಹಾಕ್ತೇನೆ ಮತ್ತು ಒಗ್ಗರಣೆ ಸಹ ಕೊಡ್ತೇನೆ. ಇವಾಗ ನಾನು ಒಂದು ಸ್ವಲ್ಪ ಹಾಕಿದರೆ ಸಾಕು, ಯಾಕೆಂದರೆ ನಾವು ಟೊಮೆಟೊ ಎಲ್ಲ ಹಾಕಿದ್ದೇವಲ್ಲ, ಹಾಗೆ ಸ್ವಲ್ಪ ಹುಳಿ ಹಾಕಬೇಕು. ಆ್ಯಕ್ಚುಲಿ ಸಾಂಬಾರಿಗೆ ಹುಳಿ ಹಾಕಬೇಕು, ಹಾಕಿದ್ರೇ ಟೇಸ್ಟ್ ಆ್ಯಕ್ಚುಲಿ. ಸೊ ಈಗ ಒಂದು ಒಗ್ಗರಣೆ ಒಂದು ಕೊಟ್ಬಿಡುವ. ಒಗ್ಗರಣೆಗೆ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಚಿಲ್ಲಿ, ರೆಡ್ ಚಿಲ್ಲಿ ತಗೊಂಡಿದ್ದೇನೆ. ಸೊ ಒಗ್ಗರಣೆಗೆ ಇಟ್ಟಿದ್ದೇನೆ, ಈಗ ಒಗ್ಗರಣೆ ಹಾಕ್ತೇನೆ. ಎಣ್ಣೆ ಇಟ್ಟಿದ್ದೇನೆ. ಸೊ ಇದಕ್ಕೆ ಇದು ಎಂತ ಸಾಸಿವೆ, ಸ್ವಲ್ಪ ಸಾಸಿವೆ ಹಾಕ್ತೇನೆ. ಸಾಸಿವೆ ಹಾಕಿ ಮತ್ತು ಬೆಳ್ಳುಳ್ಳಿ ಹಾಕ್ತೇನೆ, ಚಿಲ್ಲಿ, ಕರ್ಬೇವಿನ ಸೊಪ್ಪು ಹಾಕಿದ್ದೇನೆ. ಒಗ್ಗರಣೆ ಹಾಕಿದೆ, ಹಾಕಿ ಸ್ವಲ್ಪ ಮುಚ್ಚಬೇಕು. ಲಾಸ್ಟು ಕೊತ್ತಂಬರಿ ಸೊಪ್ಪು ಹಾಕಬೇಕು. ಸೊ ಇದು ಹಾಕಿದರೆ ಒಳ್ಳೆ ಟೇಸ್ಟ್. ಸೊ ಹಾಗೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಸಾಂಬಾರು ರೆಡಿ. ಈಗ ಸಾಂಬಾರು ರೆಡಿ. ಭಾರಿ ಒಳ್ಳೆ ಆಗ್ತದೆ ಇದು ಸಾಂಬಾರು, ದೋಸೆ ಜೊತೆ, ರೈಸ್ ಜೊತೆ. ಸೊ ಎಲ್ಲ ದೋಸೆ ಮತ್ತು ರೈಸ್ ಜೊತೆ ಭಾರಿ ಒಳ್ಳೆ ಆಗ್ತದೆ ಸಾಂಬಾರು. ಸೊ ರೆಡಿ.
ದೋಸೆ ಮಾಡ್ತಾ ಇದ್ದೇನೆ ಸಾಂಬಾರ್ ಜೊತೆ, ಭಾರಿ ಒಳ್ಳೆ ಆಗ್ತದೆ. ಈಗ ಹಸ್ಬೆಂಡ್ಗೆ ಕೊಡ್ತೇನೆ. ದೋಸೆ ಆಗಿದೆ, ಸಾಂಬಾರು ಸಹ ಆಗಿದೆ ಅಲ್ಲ. ಸೊ ಈಗ ಹಸ್ಬೆಂಡ್ಗೆ ಕೊಡ್ತೇನೆ, ಹೇಗೆ ಇದೆ ಅಂತ ಅವ್ರು ಹೇಳ್ತಾರೆ.
ವಾವ್, ಸೂಪರ್ ಸೂಪರ್ ಆಗಿದೆ, ಅಲ್ಟಿಮೇಟ್.